ಎಲ್ಲರೂ ಹೆಂಗದ್ರಿ ಹುಲಿಗಳು? ಆರಾಮದಿರಿ? ಅಳತ ನಾನು ಭಕ್ತಿ ಸಾಂಗ್ ಹಾಡಿ ಬಿಡವನ, ಅದಕ್ಕೂ ರೆಡಿನಾ? ಯಾಕಂದ್ರೆ ನಾನು ಗದಗ ಜಿಲ್ಲೆ ಒಳಗೆ ಮಲ್ಲಪ್ರಭ ನದಿ ನೀರು ಕುಡಿದು ಬೆಳೆದ ದೊಡ್ಡ ಆಗಿನ. ಹಾಗೆ ಕೆಳಕು ಅಣ್ಣ, ಇಲ್ಲಿದ್ದಾರೆ ಕೆಳಗೆ ಕೊಡ್ರಿ, ಫಸ್ಟ್ ಕೆಳಗೆ ಕೊಡ್ರಿ. ದಯವಿಟ್ಟು ನೋಡ್ರಿ, ನಮ್ಮ ಪೊಲೀಸ್ ಇಲಾಖೆಯವರಿಗೆ ವರ್ಕೌಟ್ ಮಾಡಕ್ಕೆ ಹಚ್ಚಬೇಡ್ರಿ. ಅವರು ವರ್ಕೌಟ್ ಮಾಡಕ್ಕೆ ಚಲೋ ಆದ್ರೆ ನೀವು ಯಾರೂ ಇಲ್ಲಿ ನಿಂದ್ರದಿಲ್ಲ ಮತ್ತೆ.
ನಾನು ನಮ್ಮ ಹೆಣ್ಮಕ್ಳಿಗೆ ಸಮಾಧಾನ ಮಾಡ್ತೀನಿ, ನಿಮ್ಮ ಹುಡುಗರಿಗೆ ಸಮಾಧಾನ ಮಾಡು.
ಅವಿ ನೀವು ಸುಮ್ಮ
ಚಾಲೆಂಜ್. ಅಯ್ಯವ್ವ, ಒಟ್ಟ ಮಾತಾಡಬೇಡ್ರಿ. ಆ ಆಗ ನೋಡಲ್ಲಿ
ನಿಮಗೆ ಮಾತೇರಿ ಅಂತ ಎದಕ್ಕೆ ಕರೀತಾರೆ ಗೊತ್ತನ?
ಈ ಹಗ್ಗ ದಾಟಿ ಇತ್ತಾಗ ಬರುವಂಗಿಲ್ಲ, ಹುಷಾರ್. ಓಯ್
ಅಟ್ಟ ಭಯ ನಮ್ಮನ್ನು ಕಂಡ್ರ ಅವರಿಗೆ. ಅಣ್ಣ ದಯವಿಟ್ಟು ಇಲ್ಲಿ ಇಲ್ಲಿ ಮುಂದಿದ್ದಾರೆ ಕೆಳಗೆ ಕೊಡ್ರಿ. ದಯವಿಟ್ಟು ಅಲ್ಲಿದ್ದಾರೆ ಒಟ್ಟರು ನೀವು ಕೆಳಗೆ ಕುಂದ್ರ ತನ ಚಲೋ ಮಾಡಂಗಿಲ್ಲ ಅಣ್ಣ. ದಯವಿಟ್ಟು ಕೈ ಮುಗಿದು ಕೇಳ್ತೀನಿ ಅಣ್ಣ, ಭಾಳ ಕಮಿಟಿಯವರು 3 ವರ್ಷ, ಇವತ್ತು 5 ವರ್ಷ ಕರ್ಸ್ಯಾರಲ್ಲ ನಾವು, ನಮ್ಮ 3ರಿಂದ 4 ವರ್ಷ ಸತತ ಪ್ರಯತ್ನ ಪಟ್ಟರೆ ಈ ವರ್ಷ ಅವರಿಗೆ ಅವಕಾಶ ಸಿಕ್ಕದ, ನಮಗೆ ಲಕ್ಕುಂಡಿಗೆ ಬರುವಂಥ ಅವಕಾಶ. ದಯವಿಟ್ಟು ತಾವೆಲ್ಲರೂ ಕೂಡ ದಾಂಧಲೆ ಮಾಡದೆ ಶಾಂತವಾಗಿ ಕೂತ್ಕೊಂಡು ಕಾರ್ಯಕ್ರಮ ನೋಡ್ರಿ. ಕಾರ್ಯಕ್ರಮ ಮುಗಿದಿಂದ ಬೇಕಾದ್ರೆ ಪಲ್ವಿ ಇಲ್ಲೇ ಬಿಟ್ಟು ಹೋಕಿನ.
ಹಾಯ್ ತಡಿ,
ಯವ್ವ ನಿನ್ನ ಕೈ ಮುಗಿತೀನಿ, ಹೊಟ್ಟೆ ಪಾಡಿಗೆ ಹಾಕ್ಯಾನನ್ನ ನೀ ಮುರಿದ ಮನೆಗೆ ಹಾದಿ.
ನಮ್ಮ ನೋಡಲ್ಲಿ ನಮ್ಮ ಹೆಣ್ಮಕ್ಳ ಬಂದಾರ.
ಅವನು ಲಕ್ಕುಂಡಿ ಹೈವೇ ರೋಡ್ನ್ಯಾಗ ಅಡ್ಡಾಡೋ ಟವರಸ್ ಲಾರಿ ಆಗ್ಯಾಳ, ತಡಿತಿದ್ದಿತ್ತ ಅದು.
ನಾವೊಂದು ಮಾತು ಹೇಳ್ತೀನಿ ಕೇಳಿಲ್ಲ ಮೈಲಾರಿ ದೋಸ್ತರಿಗೆ, ಬೇಕಾದಟ್ಟು ಚೀರ್ಯಾಡ್ರಿ, ಬಾಯ್ ಮಾಡ್ರಿ, ಅದ್ರ ಸೌಂಡ್ ಬರುವಂಗಿಲ್ಲ. ಹಾ ಇವು ತಿಳ್ಕೊಳ್ಳೋ ನಮ್ಮ ಮಂದಿ ನೋಡು, ಒಟ್ಟ ಬಾಯ್ ಮಾಡಬೇಡ್ರಿ, ಜೋರಾಗಿ ಚೀರ್ಯಾಡ್ರಿ, ಆದ್ರ ಸೌಂಡ್ ಆದ್ರ
ಒಟ್ಟ ಬಾಯ್ ಮಾಡ್ರಿ, ಸೈಲೆಂಟಾಗೆ ಡೀಲ್ ಮಾಡ್ರಿ.
ನೋಡ ನಮ್ಮಂದಿ ನೋಡ ಎಲ್ಲ ಒಟ್ಟ ಚೀರ್ಯಾಡ್ಬೇಡ್ರಿ, ಸೌಂಡ್ ಬರಬೇಡ.
ಕಾಡಲ್ಲಿರೋ ಹುಲಿ ನಂಬ್ತೀವಿ ದೋಸ್ತ, ಕಾಡಲ್ಲಿರೋ ಹುಲಿ ನಂಬ್ತೀವಿ, ಆದ್ರೆ ಮೇಕಪ್ ಹಚ್ಚು ಹುಡುಗ್ಯಾರ ನೋಟ ನಂಬೋದಿಲ್ಲ ನಾ.
ಹಾ ಹಾ ನಮ್ಮ ಏ ನಾ ಮೇಕಪ್ ಮಾಡೀನಿ. ಹಗ್ಗ.
ಯವ್ವ ಮಕ ತೊಳಿರಿ, ಒಂದು 8 kg ತೆಳಗೆ ಬೀಳುತ್ತದ. ಓಕೆ, thank you, ಧನ್ಯವಾದಗಳು. ದಯವಿಟ್ಟು ಮಾತಿಗೆ ಬೆಲೆ ಕೊಟ್ಟು ಕೂತಿರ್ತಕ್ಕಂಥ ಎಲ್ಲ ನನ್ನ ದೋಸ್ತಿ ಗೆಳೆಯರ ಬಳದವರಿಗೆ ಧನ್ಯವಾದಗಳನ್ನು. ದಯವಿಟ್ಟು ಆದಷ್ಟು ಶಾಂತವಾಗಿರ್ರಿ. ಕಾರ್ಯಕ್ರಮ ಈಗ ಚಲೋ ಆಗೈತೆ, ಇನ್ನೂ ದಪ್ಪಂಗ ದಪ್ಪಂಗ ಭಾಳ ಐತೆ. ನೀವು ಸೈಲೆಂಟ್ ಇರಲಿಲ್ಲ ಅಂದ್ರೆ ನಾ ಚೊಕ್ಕ ಬೆಳತನ ಭಕ್ತಿರಿ ಕಡೆ ಹಾಡಿ ಮನೆಗೆ ಹೋಗ್ಬಿಡ್ತೀನಿ. ಏ ಹುಲಿ ತಳ ಕುಂದ್ರಪ್ಪ, ಎಟ್ಟರ ರೊಚ್ಚಿಗೈತಿ ಅಂತಿನ್ನ ನಿನ್ ತಪ್ಪಲ್ಲದ. ನಾನು SLC ಮುಗಿತನ ಹಿಂಗ ಹರಡತಿದ್ದೆ.
ಓಕೆ, thank you, ಧನ್ಯವಾದಗಳು. ಎಲ್ಲರೂ ಆರಾಮದ್ರಲ್ರಿ ಅಣ್ಣ? ಭಾಳ ಖುಷಿ. ಗದಗ ಜಿಲ್ಲೆ ಒಳಗೆ ಕಾರ್ಯಕ್ರಮ ಮಾಡೋದಂದ್ರೆ ಒಂದು ದೊಡ್ಡ ಖುಷಿ ನನಗೆ. ಯಾಕಂದ್ರೆ ಗದಗ ಜಿಲ್ಲೆ ನನ್ನ ತವರೂರು ಇದ್ದಂಗೆ. ನಾನು ಕಲ್ತಿದ್ದು, ವಿದ್ಯಾಭ್ಯಾಸ ಮಾಡಿದ್ದೆಲ್ಲ ಗದಗ ಜಿಲ್ಲೆಯೊಳಗೆ. ಇವತ್ತು ಉತ್ತರ ಕರ್ನಾಟಕದಾಗ ಎಷ್ಟೇ ಹೆಸರು ಮಾಡಿ ಅಂದ್ರು ಅದೆಲ್ಲ ಕ್ರೆಡಿಟ್ ನಮ್ಮ ಗದಗಿನ ನಡೆದಾಡುವ ದೇವರು ವೀರೇಶ್ವರ ಪುಣ್ಯಾಶ್ರಮಕ್ಕೆ ಸಲ್ಲತ್ತ. ಅಲ್ಲಿ ಕಲ್ತಿರ್ತಕ್ಕಂಥ ವಿದ್ಯಾರ್ಥಿಗಳು ನಾವೆಲ್ಲ. Thank you, thank you so much ಅಂತ ಹೇಳ್ತಾ ಈಗ ಕೇಳಿ ಮತ್ತೊಂದು ಸೊಗಸಾದ ಗೀತೆ, ನಮ್ಮ ತಂಡದ ಖ್ಯಾತ ಗಾಯಕರು ಸುರೇಶ್ ಇಂಚಗೇರಿ ಅವರ ಕಂಠಸಿರಿಯಲ್ಲಿ.
ಇದು ನಾಡಿನ ಹೆಸರಂತ ವಾದ್ಯಗೋಷ್ಠಿ, ಗದಗ ಜಿಲ್ಲೆಯ ಐತಿಹಾಸಿಕ ಲಕ್ಕುಂಡಿ ಗ್ರಾಮ ಶ್ರೀ ಗ್ರಾಮ ದೇವತೆಯ ಹಾಗೂ ದ್ಯಾಮವ್ವ ಹಾಗೂ ಮರಗಮ್ಮ ದೇವಿ ದೇವಸ್ಥಾನದ 46ನೇ ವರ್ಷದ ಶ್ರೀದೇವಿ ಮಹಾಮಂಗಲೋತ್ಸವದ ಜೊತೆಗೆ ಉತ್ತರ ಕರ್ನಾಟಕದ ನಮ್ಮ ವಾದ್ಯಗೋಷ್ಠಿ ಇದು ಅಪ್ಪಾಜಿ ಮೆಲೋಡಿಸ್ ಕಲಾ ತಂಡ, ಕೊಪ್ಪಳ ಜಿಲ್ಲೆ ಯಲಬುರ್ಗ ತಾಲೂಕಿನ ಕುಡಗುಂಟಿ ಗ್ರಾಮದ ಸಹೋದರ ಮ್ಯೂಸಿಕ್ ಮೈಲಾರವರ ನೇತೃತ್ವದ ಕಲಾ ತಂಡ ಅಂತ ಹೇಳ್ತಾ.
Hello hello.
ಎಲ್ಲರೂ ಹೆಂಗದಿರಿ ಹುಲಿಗಳ? ಆರಾಮದಿರಿ? ಯಾವ ತಾಯಂದ್ರ ಆಧಾರ್ ಕಾರ್ಡ್ ಮಂದಿ ನೀವ್ ಹೆಂಗದಿರಿ? ಆರಾಮದಿರಿ? ಧನ್ಯವಾದಗಳು. ಸತತ 3ರಿಂದ 4 ವರ್ಷ ಈ ನಮ್ಮ ಲಕ್ಕುಂಡಿ ಕಾರ್ಯಕ್ರಮಕ್ಕೆ ಬರಮಾಡ್ಕೋಬೇಕು ಅಂತ 3 ವರ್ಷದಿಂದ ನಮ್ಮ ಕಮಿಟಿಯವರು ಕೇಳ್ತಾ ಇದ್ರು, ಅನಿವಾರ್ಯ ಸಿಗ್ತಾ ಇರಲಿಲ್ಲ. ಈ ವರ್ಷ ಅದೇನೇ ಆಗಲಿ ಅಣ್ಣ, ನಮ್ಮೂರಿಗೆ ಕಾರ್ಯಕ್ರಮ ಮಾಡಲೇಬೇಕು ಅಂತ ಬಹಳ ಪ್ರೀತಿಯಿಂದ ಬರಮಾಡಿಕೊಂಡಿರಿ. ಹೀಗಾಗಿ ಲಕ್ಕುಂಡಿ ಗ್ರಾಮದ ಐತಿಹಾಸಿಕ ಸ್ಥಳದ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಬೇರೆ ಬೇರೆ ಊರಿಂದ ಬಂದಿರುವಂತಹ ಎಲ್ಲ ನನ್ನ ಅಭಿಮಾನಿ ದೇವರುಗಳಿಗೂ, ತಾಯಂದಿರಿಗೂ, ಗುರು ಹಿರಿಯರಿಗೂ, ಸರ್ವಧರ್ಮದ ಎಲ್ಲ ಹಿರಿಯರಿಗೂ, ಸ್ನೇಹಿತರಿಗೂ, ತಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು ಅಂತ ಹೇಳ್ತಾ ಚಲೋ ಮಾಡೋಣ್ರಿ. ಓಕೆ, ಕೇಳ್ರಿ ಹಂಗ ಸೌಂಡ್. ಕಾಲೇಜ ಮುಗಿಸಿ ಗಡಬಡ ಮಾಡಿ.